ನನ್ನ ಎಲ್ಲ ಪ್ರೀತಿಯ ಆತ್ಮಬಂಧುಗಳಿಗೆ ಅಂತರಾಳದಿಂದ ಸ್ವಾಗತ ಸುಸ್ವಾಗತ. ನೀವಿದೇ ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡಕೋಣ. ಹಾಗೆ ಪಕ್ಕದಲ್ಲಿರುವಂತ ಬೆಲ್ ಬಟನ್ ನೆನ್ಪಿಟ್ಕೊಂಡು ಪ್ರೆಸ್ ಮಾಡಿ. ನಿಮ್ಮೆಲ್ಲರ ಪ್ರೀತಿಯ ಲೈಕ್ ಅಂಡ್ ಸಪೋರ್ಟ್ ನನ್ಗೆ ಬೇಕಾಗಿ ಅಂತ ಹೇಳಿ ಇಷ್ಟಪಡ್ತೀನಿ. ಲಾಸ್ಟ್ ಸೀರೀಸ್ ಹೇಳ್ದಂಗೆ ಫೈನಾನ್ಷಿಯಲ್ ಸೀರೀಸ್ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ತಾ ಇದೀನಿ. ಇದನ್ನ ಪಾರ್ಟ್ ಒನ್ ಎಪಿಸೋಡ್ ನ ಇವತ್ತಿಂದ ಅಪ್ಲೋಡ್ ಮಾಡಕ್ ಹೋಗ್ತಾ ಇದೀನಿ. ಯಾರ್ಯಾರಿಗೆ ಫೈನಾನ್ಷಿಯಲ್ ಬಗ್ಗೆ ಜಾಸ್ತಿ ತಿಳ್ಕೊಬೇಕು ಅಂತ ಇದೆಯೋ ಅವ್ರು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡೋದನ್ನ ನೆನ್ಪಿಟ್ಕೊಂಡು ಹಾಗೆ ಪಕ್ಕದಲ್ಲಿಂದ ಬೆಲ್ ಬಟನ್ ಪ್ರೆಸ್ ಮಾಡಿ ಹೇಳಿ ಇಷ್ಟಪಡ್ತಾ ಇದೀನಿ. ಪ್ರತಿಯೊಬ್ಬರಿಗೂ ಶ್ರೀಮಂತರಾಗಬೇಕು, ಯಶಸ್ವಿ ಆಗ್ಬೇಕು ಅಂತ ತುಂಬಾನೇ ಇಷ್ಟ ಇರುತ್ತೆ. ಯಾರಿಗೆ ಇಷ್ಟ ಹೇಳಿ? ಎಲ್ಲರಿಗೂ ಇಷ್ಟ ಇರುತ್ತೆ. ಆದ್ರೆ ಅದಕ್ಕೆ ಬೇಕಾದಂತ ಸ ಐದು ಸರಳ ಸೂತ್ರನ ಫಸ್ಟ್ ಸ್ಟೆಪ್ ಆಗಿ ಇವತ್ತು ನಿಮ್ಮದು ಹಂಚ್ಕೊಳಕ್ ಹೋಗ್ತಾ ಇದೀನಿ. ಮೊದಲನೇದಾಗಿ, ನಾವು ಯಶಸ್ವಿ ಆಗಿದೀವೋ ಇಲ್ವಾ ಅಂತ ಎರಡು ಡಿಪೆಂಡ್ ಆಗಿರೋದೆ ನಾವು ಎಷ್ಟು ದುಡ್ಡು ಮಾಡಿದೀವಿ ಅನ್ನೋದ್ರ ಮೇಲೆ ಜನ ನಾವು ನೋಡ್ತಾ ಹೋಗ್ತಿರುತ್ತೆ, ಎಷ್ಟು ಗೌರವ ಕೊಡ್ತಾ ಹೋಗ್ತಿರುತ್ತೆ. ಈ ಯಶಸ್ವಿನ ಮತ್ತೆ ಶ್ರೀಮಂತಿಕೆಯ ಸರಳ ಸೂತ್ರದಲ್ಲಿ ಶ್ರೀಮಂತರ ಬೇಕಾದ್ರೆ ಮೊದಲನೇ ಪಾಲಿಸ್ಬೇಕಾಗಿರೋದು ಗಳಿಕೆ. ಏನು ಗಳಿಕೆನ? ಕರೆಕ್ಟ್. ನಾವು ಎಷ್ಟು ಹಣ ಸಂಪಾದನೆ ಮಾಡ್ತಾ ಇದೀವಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಾನು ಹೇಳ್ತಿದ್ದೆ, ನಾರ್ಮಲ್ ಪೀಪಲ್ ಕೂಡ ಸಂಪಾದನೆ ಮಾಡ್ತಿದ್ರೆ ಕೆಲ್ಸಕ್ಕೆ ಹೋಗ್ಬಿಟ್ಟು ತಿಂಗಳಿಗೆ ಇಪ್ಪತ್ತೈದು ಸಾವಿರ, ಮೂವತ್ ಸಾವಿರ, ಐವತ್ ಸಾವಿರ, ಒಂದ್ ಲಕ್ಷದ ತನಕ. ಅದೇ ಶ್ರೀಮಂತರು ಸಹ ಸಂಪಾದನೆ ಮಾಡ್ತಿದ್ದಾರೆ, ಅವರು ಸಹ ಸಂಪಾದನೆ ಮಾಡ್ತಿದ್ದಾರೆ ಕೋಟಿಗಟ್ಲೆ, ಲಕ್ಷಗಟ್ಲೆ. ಆದ್ರೆ ಎರಡೂನು ಸಂಪಾದನೆನೆ. ನಾವ್ ಎಷ್ಟು ಸಂಪಾದನೆ ಮಾಡ್ತಾ ಇದೀವಿ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅದ್ರಲ್ಲಿ ತುಂಬಾ ಮುಖ್ಯ ಇದು ನಾವ್ ಎಷ್ಟು ಮೂಲದಿಂದ ಆದಾಯ ಬರ್ತಿದೆ ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ. ಯಾಕಂದ್ರೆ ಶ್ರೀಮಂತರಿಗೆ ಒಂದು ಬಿಸ್ನೆಸ್ ಇಲ್ಲ ಅಂದ್ರೆ ಇನ್ನೊಂದು ಬಿಸ್ನೆಸ್ ಅಂತ ಅಂದ್ಬಿಟ್ಟು ನಾಲ್ಕೈದು ಬಿಸ್ನೆಸ್ ಗಳನ್ನ ಇಟ್ಕೊಂಡಿರ್ತಾರೆ, ನಾಲ್ಕೈದು ವ್ಯವಹಾರಗಳನ್ನ ಮಾಡ್ತಿರ್ತಾರೆ. ಅದನ್ನೇ ಶ್ರೀಮಂತಿ ಒಂದ್ರಲ್ಲಿ ಏನೋ ಪ್ರಾಫಿಟ್ ಲಾಸ್ ಆಯ್ತು ಅಂದ್ರೆ ಇನ್ನೊಂದು ಮ್ಯಾನೇಜಬಲ್ ಮಾಡಕ್ ಆಗ್ತಿದೆ. ಆದ್ರೆ ನೈಂಟಿ ಫೈವ್ ಪರ್ಸೆಂಟ್ ಜನ ಪ್ರಪಂಚದ ತಗ್ಲಾಕೊಂಡಿರೋದು, ಈ ರ್ಯಾಟ್ ರೇಸ್ ಅಲ್ಲಿ ತಗ್ಲಾಕೊಂಡಿರೋದು ಎಲ್ಲಂದ್ರೆ ಎಂಪ್ಲಾಯ್ಮೆಂಟ್ ಅಲ್ಲಿ. ಯಾಕಂದ್ರೆ ಯಾವುದೇ ಯಾವ್ದೋ ಒಂದೇ ಒಂದು ಇನ್ಕಮ್ ಸೋರ್ಸ್ ಮೇಲೆ ಕಂಪ್ಲೀಟ್ ಆಗಿ ಡಿಪೆಂಡ್ ಆಗಿರ್ತಾರೆ. ಆ ಒಂದು ಇನ್ಕಮ್ ಸೋರ್ಸ್ ಇಲ್ಲ ಅಂತಂದ್ರೆ ಅವ್ರ ಜೀವನ ಅವತ್ತಿನ ಆ ತಿಂಗಳು ನಡೆಯೋದು ತುಂಬಾನೇ ಕಷ್ಟ ಆಗುತ್ತೆ. ಒಂದ್ ಊಹೆ ಊಹೆ ಮಾಡ್ಕೊಳ್ಳಿ, ಒಂದು ಚೇರ್ ಇದೆ ನಿಮ್ ಮುಂದೆ. ಆ ಚೇರಿಗೆ ನಾಲ್ಕು ಕಾಲ್ಗಳಿರುತ್ತೆ. ಆ ಚೇರ್ ಅಲ್ಲಿ ನಾಲ್ಕು ಕಾಲ್ ಯಾಕಿರುತ್ತೆ ಅಂತ ಯೋಚನೆ ಮಾಡಿ. ಒಂದು ಫೌಂಡೇಶನ್ ಇಲ್ಲ ಅಂದ್ರೆ ಇನ್ನೊಂದು ಫೌಂಡ್ ಹೆಂಗೋ ಬ್ಯಾಲೆನ್ಸ್ ಆಗುತ್ತೆ. ಬಟ್ ಆದರೆ ನಮ್ಮ ಒಂದೇ ಒಂದು ಸೋರ್ಸ್ ಆಫ್ ಇನ್ಕಮ್ ಇಲ್ಲ ಅಂತಂದ್ರೆ ನಾವು ಬಿದೋಗ್ಬಿಡ್ತೀವಿ. ಯಾವಾಗ ಒಂದು ಸೋರ್ಸ್ ಆಫ್ ಮೇಲೆ ಡಿಪೆಂಡ್ ಆಗಿರೋದು ತುಂಬಾ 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 ದೊಡ್ಡ ತಪ್ಪು. ಶ್ರೀಮಂತರಾಗ್ಬೇಕಂತಂದ್ರೆ ನಿಮ್ಗೆ ಮಲ್ಟಿಪಲ್ ಸೋರ್ಸ್ ಆಫ್ ಇನ್ಕಮ್ ಇರ್ಬೇಕು. ಎರಡನೇ ಪಾಯಿಂಟ್ ಬಂದ್ಬಿಟ್ಟು, ಗಳಿಸಿದ ಹಣನ ಹೆಂಗ್ ಖರ್ಚು ಮಾಡ್ಬೇಕು? ಖರ್ಚುಗಳು ಎಷ್ಟೋ ಜನ ಇವತ್ತಿನ ಪ್ರಪಂಚದಲ್ಲಿ ನಾವು ಖರ್ಚು ಮಾಡದೆ ಬದುಕಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ದಿನನಿತ್ಯದಲ್ಲಿ ನಾವು ಪ್ರತಿಯೊಂದು ಹಾಲಿಂದ ಹಿಡ್ದು, ಬೆಳಿಗ್ಗೆ ಟೀ ಕಾಫಿ ಅಂತ ಕೂಡ ಹಾಲಿಂದ ಹಿಡ್ದು ಕಾಫಿ ಪೌಡರ್ ಪ್ರತಿಯೊಂದಕ್ಕೂ ಹಣನು ಖರ್ಚು ಮಾಡ್ಲೇಬೇಕಾಗತ್ತೆ.
ಹಣನ ಯಾವ್ದಕ್ಕೋಸ್ಕರ ಖರ್ಚು ಮಾಡ್ತಾ ಇದೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಪ್ರತಿ ದಿವಸ ಅವರು ಹಣ ಖರ್ಚು ಮಾಡ್ತಾ ಇರ್ತಾರೆ, ಖರ್ಚು ಮಾಡ್ತಾ ಖರ್ಚು ಮಾಡ್ತಾರೆ, ಆದ್ರೆ ಹಣ ಎಲ್ಲಿಗೆ ಹೋಯ್ತು ಅಂತಾನೆ ನಮ್ಗೆ ಗೊತ್ತಾಗಲ್ಲ. ಎಷ್ಟೋ ಜನ ಇವತ್ತು ಮಿಡಲ್ ಕ್ಲಾಸ್ ಟ್ರಾಪ್ ಸಿಗಾಕೋತಿರೋದು, ದುಡ್ಡನ್ನ ಖರ್ಚು ಮಾಡ್ತಾರೆ, ಖರ್ಚು ಮಾಡ್ತಾರೆ, ಖರ್ಚು ಮಾಡ್ತಾರೆ, ಆದ್ರೆ ಹಣನ ಎಲ್ಲಿ ಖರ್ಚು ಮಾಡು ಅಂತ ಲಾಸ್ಟ್ ತಿರುಗಿ ನೋಡ್ರೆ ಅವ್ರಿಗೆ ಗೊತ್ತಾಗ್ತಿಲ್ಲ. ಒಂದನೇ ತಾ ಹತ್ತನೇ ತಾರೀಕು ಸಂಬಳ ಬಂದಿರುತ್ತೆ, ಐದನೇ ತಾರೀಕು ಸಂಬಳ ಬಂದಿರುತ್ತೆ, ಮತ್ತೆ ಒಂದು ವಾರದಲ್ಲಿ ಬಿಟ್ಟು ನೋಡ್ರೆ ಆ ಬಂದಿರೋಂಥ ದುಡ್ಡು ಎಲ್ಲಿ ಹೋಯ್ತು ಅಂತ ಗೊತ್ತೇ ಇರಲ್ಲ. ಕಾರಣ ಇಷ್ಟೇ, ನಮ್ಮಲ್ಲಿ ಫೈನಾನ್ಷಿಯಲ್ ಬಡ್ಜೆಟ್ ಪ್ಲಾನಿಂಗ್ ಮಾಡ್ಕೋತಿಲ್ಲ. ಮೊದಲನೇದಾಗಿ ಬಡ್ಜೆಟ್ ಪ್ಲಾನಿಂಗ್ ಮಾಡ್ಬೇಕಂತೆ. ಏನಿದು ಬಡ್ಜೆಟ್ ಪ್ಲಾನಿಂಗ್? ಓಕೆ, ಎಕ್ಸ್ಪ್ಲೇನ್ ಮಾಡಕ್ ಹೋಗ್ತೀವಿ, ಕರೆಕ್ಟಾಗಿ ಫೋಕಸ್ ಮಾಡಿ ಕೇಳಕ್ ಹೋಗೋಣ. ಏನ್ ಬಡ್ಜೆಟ್ ಪ್ಲಾನಿಂಗ್ ಅಂದ್ರೆ, ಮೊದಲನೇದಾಗಿ ನಾವು ನೋಡೋಕ್ ಹೋಗ್ತಿರೋದು ಒಂದು ದಿನ, ಒಂದು ತಿಂಗಳಿಗೆ ನಮ್ಗೆ ಎಷ್ಟು ಖರ್ಚು ಬರುತ್ತೆ ಅಂತ ಅಂದ್ಬಿಟ್ಟು ಒಂದು ಲಿಸ್ಟ್ ಮಾಡ್ಬೇಕಂತೆ. ಫಾರ್ ಎಕ್ಸಾಂಪಲ್, ನೀವು ಯೋಚನೆ ಮಾಡಿ, ಪ್ರತಿದಿನ ಹಾಲ್ ತಗೋತೀನಿ, ಒಂದು ತಿಂಗ್ ಒಂದ್ ದಿವಸಕ್ಕೆ ಹಾಲಿಗೆ ಮೂವತ್ತು ರೂಪಾಯಿ ಖರ್ಚಾಗುತ್ತೆ, ಇಂಟು ಮೂವತ್ ದಿವಸಕ್ಕೆ ಎಷ್ಟು ಖರ್ಚಾಗತ್ತೆ ಅಂದ್ಬಿಟ್ಟು ಒಂದು ಟೈಮ್ ಟೇಬಲ್ ರೀತಿ ರೆಡಿ ಮಾಡ್ಕೋಬೇಕು. ಎರಡನೇದು, ಒಂದು ದಿವಸಕ್ಕೆ ನಾನು ಇಲ್ಲಿಂದ ಆಫೀಸ್ಗೆ ಹೋಗುವಾಗ ಪೆಟ್ರೋಲ್ಗೆ ಐವತ್ತು ರೂಪಾಯಿ ಬೇಕಾಗತ್ತೆ, ಇಂಟು ಇಪ್ಪತ್ತಾರು ದಿವಸಕ್ಕೆ ಎಷ್ಟು ಖರ್ಚಾಗುತ್ತೆ, ಮೀನ್ಸ್ ನಾಲ್ಕು ದಿವಸ ರೆಸ್ಟ್ ಇರುತ್ತೆ, ಅದನ್ನು ಸೇರ್ಸ್ ಅಡ್ಗೆ ಮಾಡ್ಕೊಳ್ಳಿ. ಅದೇ ರೀತಿ ಅಂತ ಕೆಲವೊಂದು ಎರಡು ಎಕ್ಸಾಂಪಲ್ ಕೊಟ್ಟಿದ್ದೀನಿ, ನಿಮ್ಗೆ ಯಾವ ರೀತಿ ಬೇಕು ಅಂತ ಅದೊಂದು ನೀವು ಲಿಸ್ಟ್ ಮಾಡ್ತಾ ಬಂದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಎರಡನೇದಲ್ಲಿ ಖರ್ಚುಗಳಲ್ಲಿ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಅವಶ್ಯಕತೆ ಮತ್ತೆ ನೀಡ್. ಇದನ್ನ ಇಂಗ್ಲಿಷ್ ಹೇಳಕ್ ಇಷ್ಟಪಡ್ತೀನಿ, ನೀಡ್ ಅಂಡ್ ವಾಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಗೆ ಯಾವ್ದು ತುಂಬಾ ಅವಶ್ಯಕತೆ ಇದೆ ಅದ್ರ ಮೇಲೆ ಖರ್ಚು ಮಾಡೋದು ಉತ್ತಮ. ಯಾವ್ದು ವಾಂಟ್, ಈಗ ಫಾರ್ ಎಕ್ಸಾಂಪಲ್ ನನಗೊಂದು ಮೊಬೈಲ್ ಬೇಕಾಗಿದೆ, ಇದು ನನಗೆ ನನ್ನ ಬಿಸ್ನೆಸ್ ಇಂಪ್ರೂವ್ಮೆಂಟ್ಗೆ ಅವಶ್ಯಕವಾಗಿದೆ, ಇವತ್ತಿನ ಕಾಲದಲ್ಲಿ ತುಂಬಾ ಅವಶ್ಯಕತೆ ಆಗಿರುತ್ತೆ, ಅದು ಬೇಕು ಮೊಬೈಲ್. ಓಕೆ, ಸೂಪರ್, ಮೊಬೈಲ್ ತಗೋಬೇಕು. ಕೇವಲ ಇಪ್ಪತ್ತೈದು ಸಾವಿರ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮೊಬೈಲ್ ತಗೊಳ್ಳೋ ಅವಶ್ಯಕತೆ. ಓಕೆ, ಇದನ್ನ ಸ್ಯಾಟಿಸ್ಫೈ ಮಾಡ್ಕೋ. ಅದೇ ನನಗೆ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸೇ ಬೇಕು ಅನ್ನೋದು ನಮ್ಮ ವಾಂಟಲ್ಲಿ ಬಂದು ನಿಂತ್ಕೊಳ್ಳುತ್ತೆ. ನನಗೆ ಯಾವ್ದು ನೀಡು, ಯಾವ್ದು ವಾಂಟು. ಇವತ್ತು ಒಂದು ಹೊತ್ತು ತಿನ್ನಕ್ಕೆ ನನ್ಗೆ ಊಟ ಬೇಕು, ಇದು ನನ್ನ ಅವಶ್ಯಕತೆ ಆಗಿದೆ. ಆದ್ರೆ ನನ್ಗೆ ಫೈವ್ ಸ್ಟಾರ್ ಹೋಟ್ಲ್ ಬಿರಿಯಾನಿನೇ ಬೇಕು ಅನ್ನೋದು ವಾಂಟ್ ಆಗಿದೆ. ಆಕ್ಚುಲಿ ನಾವು ಹೊಟ್ಟೆ ಹಸಿವಿಗಾಗಿ ಊಟ ತಿನ್ಬೇಕಾಗಿರೋದು, ಆದ್ರೆ ನಾವು ನಾಲಿಗೆ ರುಚಿಗಾಗಿ ಊಟ ತಿಂತಾ ಇದೀವಂತೆ. ಅರ್ಥ ಆಗಿದೆ ಅನ್ಕೊಂಡು ಮೂರನೇ ಪಾಯಿಂಟ್ ಬಂದ್ಬಿಟ್ಟು ನಮ್ಗೆ ತುಂಬಾ ಇಂಪಾರ್ಟೆಂಟ್, ಗಳಿಕೆ. ಗಳಿ ಗಳಿಸಿದೀವಿ, ಮೊದಲನೇ ಒಂದು ಮತ್ತೊಂದ್ಸರಿ ರಿಪೀಟ್ ಮಾಡಿದೆ, ಗಳಿಸಿದೀವಿ, ಅದಾದ್ಮೇಲೆ ನಾವು ಖರ್ಚು ಮಾಡಿದೀವಿ. ಖರ್ಚು ಮಾಡಾದ್ಮೇಲೆ ಇವತ್ ನಾವು ಉಳಿಸ್ಕೊಳ್ಕೋಬೇಕು. ದುಡ್ಡನ್ನ ಉಳಿಸೋದು ತುಂಬಾನೇ ಇಂಪಾರ್ಟೆಂಟು. ಯಾರ್ ಬೇಕಾದ್ರೂ ಹಣನ ಗಳಿಸ್ಬೋದು, ಯಾರ್ ಬೇಕಾದ್ರೂ ಗಣ ಹಣನ ಖರ್ಚು ಮಾಡ್ಬೋದು, ಆದ್ರೆ ಉಳಿಸೋದು ತುಂಬಾನೇ ಇಂಪಾರ್ಟೆಂಟು. ಯಾಕಂತಂದ್ರೆ ಇವತ್ತಿನ ಪ್ರಪಂಚದಲ್ಲಿ ನಾವು ದುಡ್ಡನ್ನ ಉಳಿಸಿದಾಗ ಮಾತ್ರ ನೆಕ್ಸ್ಟ್ ನಮ್ ಫ್ಯೂಚರ್ಗೆ ತುಂಬಾ ಹೆಲ್ಪ್ಫುಲ್ ಆಗ ಹೋಗುತ್ತೆ. ಆ ಉಳಿಕೆ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ನಮ್ಮ ಲೈಫಲ್ಲಿ ಇದೆ. ನಾವು ಪ್ರತಿ ತಿಂಗಳು ಎಷ್ಟು ದುಡ್ಡನ್ನ ಸೇವ್ ಮಾಡ್ತಾ ಇದೀವಿ ತುಂಬಾನೇ ಇಂಪಾರ್ಟೆಂಟು.
ಫಾರ್ ಎಕ್ಸಾಂಪಲ್, ನಮ್ಗೆ ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಬರ್ತಿದೆ ಅಂತಂದಾಗ ಮಿಡಲ್ ಕ್ಲಾಸ್ ಜನ ಮಾಡ್ತಿರೋದು ಇಪ್ಪತ್ತೈದು ಸಾವಿರ ಇನ್ಕಮ್ ಬರ್ತಿದೆ ಅಂದ್ರೆ ಅವ್ರು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಕಮಿಟ್ಮೆಂಟ್ ಆಗ್ತಿದ್ರೆ. ಹೆಂಗ್ ಸರ್ ಹೇಳ್ತಾ ಇದೀನಿ ಅಂತ ಹೇಳ್ಬೋದು. ಅದೇ ನಿಮ್ಮ ಕಂತಿನ ಮುಖಾಂತರ, ಇ ಎಂ ಐ ಮುಖಾಂತರ ನಮ್ಗೆ ಆಸೆ ಪೂರೈಸ್ಕೊಳ್ಳೋಕೆ ಮನೆಗೆ ಬೇಕಾಗಿರುವಂತ fridge, washing machine, etcetera etcetera T V ಇವೆಲ್ಲ ತಗೊಂಡು ಇ ಎಂ ಐ ಕಟ್ತಿರೋದು. ನಿಮ್ಮ ಆದಾಯ ಎಷ್ಟಿದೆಯೋ ಅಷ್ಟಿಗೆ ಮಾತ್ರ ನೀವು ನಿಮ್ಮ ಲೈಫ್ ಸ್ಟೈಲ್ ಲೀಡ್ ಮಾಡ್ಬೇಕು. ನಿಮ್ಮ ಲೈಫ್ ಸ್ಟೈಲ್ ತಕ್ಕನಂಗೆ ನೀವು ಆದಾಯ ಇರ್ಬೇಕು. ಯೋಚನೆ ಮಾಡಿ, ನಿಮ್ಮ ಆದಾಯ ಎಷ್ಟಿದೆಯೋ ಅದೇ ರೀತಿ ನಿಮ್ಮ ಲೈಫ್ ಸ್ಟೈಲ್ ಇರ್ಬೇಕು. ನಾವು ಅವರು ಲಕ್ಸುರಿಯಸ್ ಅಲ್ಲಿ ಕಾರಲ್ಲಿ ಓಡಾಡ್ತಾವ್ರೆ ಅಂತ ನಾವು ಲಕ್ಸುರಿಯಸ್ ಕಾರಲ್ಲಿ ಓಡಾಡ್ತಾ ಬಂದ್ರೆ ಅದು ನಿಮ್ಮ ಮಿಡಲ್ ಕ್ಲಾಸ್ ಟ್ರಾಪ್ಗೆ ನೀವೇ ಮಾಡ್ಕೊಂಡಿರ್ತ ಹಳ್ಳ, ನಿಮ್ಮ ಸಮಾಧಿ ನೀವೇ ತೋಡ್ಕೊಂಡಿರೋ ರೀತಿ ಆಗುತ್ತೆ. ಯಾಕಂದ್ರೆ ಒಂದು ತಿಂಗಳು ನಾವು interest E M I paid ಮಾಡಿದ್ರೆ ವಿತ್ ಪೆನಾಲ್ಟಿ ಸಮೇತ ಬರ್ತಿರುತ್ತೆ. ಕಾರ್ ತಗೊಳ್ಳೋಣ, ಮನೆ ತಗೊಳ್ಳೋಣ, ಎಲ್ಲಾನು ತಗೊಳ್ಳೋಣ, ಆದ್ರೆ ಸಂಪಾದನೆ ಮಾಡಿ ತಗೊಳ್ಳೋಣ, ಸಾಲ ಮಾಡಿ ಅಲ್ಲ ಅಂತೆ. ಗಳಿಸ್ಬೇಕು, ದುಡ್ಡನ್ನ ಗಳಿಸಿರ್ತೀವಿ, ಅದನ್ನ ಹೆಂಗ್ ಸೇವ್ ಮಾಡಿದ್ರೆ ತುಂಬಾನೇ ಇಂಪಾರ್ಟೆಂಟು. ಇಪ್ಪತ್ತೈದು ಸಾವಿರ ಸಂಬಳ ಬರ್ತಿದೆ ಅಂದ್ರೆ ಜನ ಖರ್ಚು ಮಾಡ್ಬಿಟ್ಟು ಆಮೇಲೆ ಉಳಿಸೋ ಪ್ರಯತ್ನ ಪಡ್ತಿದ್ದಾರೆ. ಆದ್ರೆ ನಾವು ಮಾಡ್ಬೇಕಾದ್ರೆ ತುಂಬಾನೇ ಇಂಪಾರ್ಟೆಂಟ್ ಎಲ್ಲಿ ಅಂತಂದ್ರೆ, ನಾವು ಶ್ರೀಮಂತರು, ಬಡವ್ರಿಗೂ ಮತ್ತೆ ಶ್ರೀಮಂತರು ಉಳಿಸೋಕೆ ಒಂದಿರೋ ಸಿಂಪಲ್ ಟ್ರಿಕ್ ಏನಂತಂದ್ರೆ, ಫಸ್ಟ್ ಆದಾಯ ಬರುತ್ತೆ, ಆದಾಯ ಬಂದ ಮೇಲೆ ಮಿಡಲ್ ಕ್ಲಾಸ್ ಜನರು ಖರ್ಚು ಮಾಡ್ಬಿಡ್ತಾರೆ, ಅದಾದ್ಮೇಲೆ ಉಳ್ಸೋ ಪ್ರಯತ್ನ ಪಡ್ತಾರೆ. ಶ್ರೀಮಂತ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ, ಫಸ್ಟ್ ಆದಾಯ ಬಂದ ತಕ್ಷಣ ಅದನ್ನ ಉಳಿಸ್ತಾರೆ, ಸೇವಿಂಗ್ಸ್ ಮಾಡ್ತಾರೆ, ಅದಾದ್ಮೇಲೆ ಖರ್ಚು ಮಾಡ್ತಾರೆ. ಇಪ್ಪತ್ತೈದು ಸಾವಿರ ಬಂದಿದೆ ಸ್ಯಾಲ್ರಿ ಅಂತಂದ್ರೆ ನಾವೆಲ್ಲ ಏನ್ ಮಾಡ್ತೀವಿ, ಮಿಡಲ್ ಕ್ಲಾಸ್ ಟ್ರಾಪ್ ಅಲ್ಲಿ ಇರುವಂತ ಜನ ಫಸ್ಟ್ ಎಲ್ಲ ನಮ್ ಖರ್ಚುಗಳನ್ನ ತೆಗ್ದ್ಬಿಟ್ಟು ಆಮೇಲೆ ಉಳ್ಸೋ ಪ್ರಯತ್ನ ಪಡ್ತಿರ್ತೀವಿ. Sorry, that is a wrong method. ಮತ್ತೊಂದ್ಸಲಿ ಮತ್ತೊಂದ್ಸಲಿ repeat ಮಾಡ್ತಾ ಇದೀನಿ. ಯಶಸ್ಸಿನ ವ್ಯಕ್ತಿಗಳು, ಶ್ರೀಮಂತರಾಗುವಂತ ವ್ಯಕ್ತಿಗಳು ಫಸ್ಟ್ ಆದಾಯ ಬಂದ ತಕ್ಷಣ ಉಳಿಕೆ ಮಾಡ್ಬಿಡ್ತಾರೆ. ಈ ಹತ್ತು ಐದು ಸಾವಿರ ಉಳಿಸ್ಬಿಡ್ತೀನಿ, ಈ ಇಪ್ಪತ್ತು ಸಾವಿರದಲ್ಲೇ ಖರ್ಚು ಮಾಡ್ತೀನಿ ಅಂದ್ಬಿಟ್ಟು ಮಾಡ್ಕೊಳ್ತಾ ಹೋಗ್ತಿರ್ತಾರೆ. ಅದು ತುಂಬಾ ಇಂಪಾರ್ಟೆಂಟ್. ಮೊದಲನೇ ಪಾಯಿಂಟ್ ಬಂದ್ಬಿಟ್ಟು ಗಳಿಕೆ, ಎರಡನೇದು ಖರ್ಚು, ಮೂರನೇದು ಬಂದ್ಬಿಟ್ಟು ಉಳಿಸಿದೀವಿ. ಉಳ್ಸಿರೋ ಹಣನ ನಾವು ರೆಸ್ಟ್ ಮಾಡಿಸ್ಬಾರ್ದು. ನಾವು ದುಡ್ಡುಗೋಸ್ಕರ ದುಡಿಬೇಕು, ದುಡ್ಡು ನಮಗೋಸ್ಕರ ದುಡಿಬೇಕು ಹೊರತು ನಾವು ದುಡ್ಡುಗೋಸ್ಕರ ದುಡಿಯಂಗಿಲ್ಲ. ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಹೂಡಿಕೆ ಅಂತೆ. ಇಲ್ಲಿ ಎಷ್ಟೋ ಜನ ಪ್ರಪಂಚದ ಕೆಲಸ ಮಾಡ್ತಿದ್ದೋ ಹಣಕ್ಕೋಸ್ಕರ ಕೆಲಸ ಮಾಡ್ತಿದೀವಿ, ಹಣಕ್ಕೋಸ್ಕರ ಕೆಲಸ ಮಾಡ್ತಾ ಇದೀವಿ. ಆಕ್ಚುಲಿ ಏನ್ ಗೊತ್ತಾ ಮಾಡುವ, ಹಣ ನಮ್ಗೋಸ್ಕರ ಕೆಲಸ ಮಾಡಿಸ್ಕೋಬೇಕು ನಾವು ಹಣದ ಹತ್ರ. ಹೆಂಗೆ? ಅದಕ್ಕೆ ಇರುವಂತ ಸರಳ ಸೂತ್ರನೇ ಹೂಡಿಕೆ, ಬಿಸ್ನೆಸ್ ಅಥವಾ ಹೂಡಿಕೆ ಮಾಡ್ಬೋದು. ಹೆಂಗ್ ಹೂಡಿಕೆ? ಶೇರ್ ಮಾರ್ಕೆಟ್ ಅಲ್ಲಿ ಹೂಡಿಕೆ ಮಾಡ್ಬೋದು, ಕೆಲವೊಂದು ಬಿಸ್ನೆಸ್ ಮೇಲೆ ಹೂಡಿಕೆ ಮಾಡ್ಬೋದು, ಕೆಲವೊಂದು ಟರ್ಮ್ ಇನ್ಶೂರೆನ್ಸ್ ಗಳ ಮುಖಾಂತರ ಹೂಡಿಕೆ ಮಾಡ್ತಾ ಬರ್ಬೋದು. ಅದು ನಮ್ಮ ಹೆಲ್ತ್ಗೆ, ನಮ್ಮ ವೆಲ್ತ್ಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಎಷ್ಟೋ ಜನ ಹೆಲ್ತ್ಗೆ ಒಡಿಸ್ಕೊಂಡ ತಕ್ಷಣ ಅವ್ರ ವೆಲ್ತ್ ಖಾಲಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಎಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ, ಪ್ಲೀಸ್ ಹೆಲ್ತ್ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀನಿ.
Policy Bazaar dot com ಅಲ್ಲಿ ಇದೆ ಲಿಂಕು, ಯೋಚನೆ ಮಾಡಿ. ಆಕ್ಚುಲಿ ಏನು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ನಿಮ್ಗೆ ಕೆಲವೊಂದು ಹೇ ಇನ್ಫಾರ್ಮೇಶನ್ ಕೊಡುವಂತ ವಿಡಿಯೋ ಹೇಳಿ ಹೇಳ್ತೀನಿ. ನಾನು ಮಾಡಿಸ್ಕೊಂಡಿದ್ದೀನಿ ಹೆಲ್ತ್ ಇನ್ಶೂರೆನ್ಸ್, ಟರ್ಮ್ ಇನ್ಶೂರೆನ್ಸ್, ಅದೇ ರೀತಿ ನೀವು ಮಾಡಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೂಡಿಕೆ ಮಾಡ್ಬೇಕಾಗಿದೆ, ಶೇರ್ ಮಾರ್ಕೆಟ್ ಬಗ್ಗೆ ಕಂಪ್ಲೀಟ್ ನಾಲೆಜ್ ತಿಳ್ಕೊಂಡು ಹೂಡಿಕೆ ಮಾಡಿ. ಅರ್ಧಂಬರ್ಧ ನಾಲೆಜ್ ಇಟ್ಕೊಂಡು ಹೂಡಿಕೆ ಮಾಡಕ್ ಹೋಗ್ಲೇಬೇಡಿ. ಅದಾದ್ಮೇಲೆ ಗಳಿಕೆ ಮಾಡಿದೀವಿ, ಖರ್ಚು ಮಾಡಿದೀವಿ, ಉಳಿಸಿದೀವಿ, ದುಡ್ಡನ್ನ ಉಳಿಸ್ಕೊಂಡಿದೀವಿ, ಅದಾದ್ಮೇಲೆ ಹೂಡಿಕೆ ಮಾಡಿದೀವಿ. ಹೂಡಿಕೆ ಮಾಡಾದ್ಮೇಲೆ ಐದನೇ ತುಂಬಾನೇ ಇಂಪಾರ್ಟೆಂಟ್, ಮತ್ತೆ ಹೇಳ್ತಾ ಇದ್ದೀನಿ, ಐದನೇ ತುಂಬಾನೇ ಇಂಪಾರ್ಟೆಂಟು ಸಂರಕ್ಷಣೆ ಮಾಡ್ಬೇಕು. ಯಾಕಂತಂದ್ರೆ ಸಂರಕ್ಷಣೆ ಮಾಡ್ಲಿಲ್ಲ ಅಂತಂದ್ರೆ ನಾವು ಗಳಿಸಿದ್ದು, ಉಳಿಸಿದ್ದು, ಹೂಡಿಕೆ ಮಾಡಿದ್ದು ಎಲ್ಲ ಸರ್ವನಾಶ ಆಗ್ಬಿಡುತ್ತಂತೆ. ಮತ್ತೊಂದ್ಸಲ ಹೇಳ್ತೀನಿ, ಗಳಿಸಿದ್ದು, ಉಳಿಸಿದ್ದು, ಹೂಡಿಕೆ ಮಾಡಿದ್ದು ಎಲ್ಲ ದುಡ್ಡು ಸರ್ವನಾಶ ಆಗ್ಬಾರ್ದಂದ್ರೆ ನಾವು ಸಂರಕ್ಷಣೆ ಮಾಡ್ಬೇಕಂತೆ. ಹೆಂಗ್ ಸಂರಕ್ಷಣೆ ಮಾಡ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ನಮ್ಮ ದುಡ್ಡಿಗೆ ಬೇಕು ಅಂತ ಸೆಕ್ಯೂರಿಟಿ, ಭದ್ರತೆನ ಒಳಕ್ ಒದಗಿಸ್ತಾ ಬರ್ಬೇಕು. ಅದ್ ಹೇಗೆ ಅಂತನ್ಬಿಟ್ಟು ನಿಮ್ಮ ಸಿ ನಿಮ್ಮ ಸಿಚುವೇಶನ್ ಹೆಂಗಿರುತ್ತೆ ಅದ್ರ ಮೇಲೆ ನಿಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಹೂಡಿಕೆ ಮಾಡಿ, ಉಳಿಕೆ ಮಾಡಿ, ಅದಾದ್ಮೇಲೆ ಸಂರಕ್ಷಣೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತಾ ಇದೀವಿ. ಇನ್ನೆಚ್ಚು ಮತ್ತಷ್ಟು ಈ ಫೈನಾನ್ಷಿಯಲ್ ರಿಲೇಟೆಡ್ ಮಾಹಿತಿಗಾಗಿ, ವಿಡಿಯೋಸ್ ನೀವು ಕಲಿಯೋದಕ್ಕಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಲೈಕ್ ಅಂಡ್ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ಸ್ತು ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ಮಾಡಿ ತಿಳ್ಸಕ್ ಹೋಗೋಣ. ಮತ್ತೊಂದು ಎಪಿಸೋಡ್ ಸಿಗ್ತೀನಿ. ಅಲ್ಲಿ ತನಕ ಅಂತರಾಳದಿಂದ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. ನಾನ್ ನಿಮ್ಮೆಲ್ಲ ಪ್ರೀತಿಯ ಸಂಜಯ್ ಕುಮಾರ್. ಜೀವನದಲ್ಲಿ ಏನೇ ಕಷ್ಟ ಇದ್ರು, ಸುಖ ಇದ್ರು ನಗ್ನಾಗ್ತಾ ಇರಿ, ಖುಷಿಯ ಬಿಂದಾಸಾಗಿರಿ, ಆರಾಮಾಗಿ ಊಟ ಮಾಡಿ, ಕಣ್ ತುಂಬಾ ನಿದ್ದೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you and love you so much.